Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಈ ಎಪಿಸೋಡಲ್ಲಿ ಏನಪ್ಪ ಅಂದರೆ ಯಜಮಾನ ಪಾರ್ಟ್ ಟು ನೋಡ್ತಾ ಇದ್ದೀವಿ. ಸೀರಿಯಲ್ನ ಪೂರ್ತಿ ಸಂಚಿಕೆನ ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಝಾನ್ಸಿ ಕರ್ಕೊಂಡು ಅಕ್ಕಿ ರುಬ್ಬಬೇಕು ಅಂತ ಹೇಳಿ ಹೇಳ್ತಾರೆ. ಆವಾಗ ಝಾನ್ಸಿ ಅವರು ಕೂಡ ಫುಲ್ ಖುಷಿಯ ಖುಷಿಯಾಗಿಬಿಟ್ಟು, ಅಷ್ಟೇ ತಾನೇ, ಇವಾಗ ಟೆಕ್ನಾಲಜಿ ಫುಲ್ ಇಂಪ್ರೂವ್ ಆಗಿಬಿಟ್ಟಿದೆ, ಮುಂದುವರೆದಿದೆ, ನಾನು ಕು ನಾನು ಕೂಡ ಫೋನಲ್ಲಿ ನೋಡ್ ನೋಡ್ತಿದ್ದೀನಿ ಅಂತ ಝಾನ್ಸಿ ಅವ್ರು ಹೇಳಿದಾಗ, ಏನು ಏನು ಅಕ್ಕಿ ರುಬ್ಬೋದು ಅಷ್ಟು ಈಸಿ ಅಂತ ಅಂದ್ಕೊಂಡಿದ್ಯಾ ಅಂತ ಪಲ್ಲವಿ ಅವರು ಕೇಳ್ತಾಳೆ. ಆಗ ಹೌದು, ಮತ್ತು ಮಿಕ್ಕಿ ಮಿಕ್ಸಿ ಜಾರ್ ತಗೊಂಡು ನಮಗೆ ಏನು ಬೇಕೋ ಅದನ್ನು ಅದರೊಳಗೆ ಹಾಕಿ ಕ್ಯಾಪ್ನ ಮುಚ್ಚಿ ರುಬ್ಬಿದರೆ ಸಾಕು, ಮುಗಿಯು ಮುಗ್ದೋಯ್ತು ಅಂತ ಅಂತಂದಾಗ ಝಾನ್ಸಿ ಹೇಳ್ತಾಳೆ, ಹಾಗಿದ್ರೆ ಸ್ವಿಚ್ ಯಾರು ಹಾಕ್ತಾರೆ ಅಂತ ಮಂಜುಳಾ ಹೇಳಿದಾಗ, ಹೌದು ಸ್ವಿಚ್ ಹಾಕಿದ ಮೇಲೇ ಅದು ರುಬ್ಬಕ್ಕಾಗೋದು, ಅಕ್ಕಿ ರುಬ್ಬೋದು ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳಿದ ತಕ್ಷಣವೇ ಸರಿ ಎಲ್ಲಿದೆ ಮಿಕ್ಸಿ ಅಂತ ಹೇಳಿ ಜಾರು ರುಬ್ತೀನಿ ಕೊಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಅಲ್ಲಿದೆ ನೋಡು ಅಂತ ಹೇಳಿ ರುಬ್ಬೋ ಕಲ್ಲನ್ನ ತೋರಿಸ್ತಾರೆ. ಆಗ ರುಬ್ಬೋ ಕಲ್ಲನ್ನ ನೋಡಿ ಏನಿದು, ಇದು ಇದು ಯಾವ ಥರ ಯಾವ ಥರ ಇದೆ, ಯಾವ ಥರ ಮಿಕ್ಸಿ ಅಂತ ಹೇಳಿ ಝಾನ್ಸಿ ಕೇಳಿದಾಗ, ಹೌದು ನಮ್ಮ ಮನೆಯಲ್ಲಿ ಇದರಲ್ಲೇ ನಾವು ಎಲ್ಲನೂ ಮಾಡೋದು, ಎಲ್ಲ ರುಬ್ಬೋದು, ಸಾಂಬಾರಿಗೂ ಕೂಡ ಇದರಲ್ಲೇ ರುಬ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಝಾನ್ಸಿ ಫುಲ್ ಶಾಕ್ ಆಗ್ತಾಳೆ. ಹೌದು ಇದರಲ್ಲೇ ರುಬ್ಬೋದು, ಇದರಲ್ಲೇ ರುಬ್ಬಬೇಕು ಅಂತ ಹೇಳಿ ಈ ಮಿಡಲ್ ಕ್ಲಾಸ್ ಮಿಕ್ ಮಿಕ್ಸಿ ಅಂತ ಅಂದರೆ ಈ ಕಡೆ ರಘು ದೊಡ್ಡಪ್ಪ ಕೂಡ ಹೇಳ್ತಾರೆ, ಏನು ಮಿಡಲ್ ಕ್ಲಾಸ್ ಮಿಕ್ಸಿನ ಎಲ್ಲಿದೆ ಇದಕ್ಕೆ ಸ್ವಿಚ್ ಅಂತ ಹೇಳಿ ಕೇಳ್ತಾಳೆ. ಇಲ್ಲ, ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ, ನೀವು ನೋಡಿದ್ರೆ ಇನ್ನೂ ಒಬ್ಬ ರುಬ್ಬೋ ಕಾಲದಲ್ಲೇ ಇದ್ದೀರಲ್ಲ, ಆ ಕಾಲದಲ್ಲೇ ಇದ್ದೀರಾ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಮಾಡೋದೇ ಗೊತ್ತಿಲ್ಲ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ರಘು ಅವರು ಕೂಡ, ಏನು ಮೇಡಮ್ ಹೇಳ್ತಾ ಇದ್ದೀರಾ, ಟೆಕ್ನಾಲಜಿ ಎಲ್ಲ ಇಷ್ಟು ದೂರ ನಡೆಯೋದಕ್ಕೆ ಶಾರ್ಟ್ಕಟ್ ಆಗಿ ಹೋಗಿ ಮಾಡ್ತಾ ಇದ್ದೀರಾ, ಈ ಎ ಸಿ ಬಂದ್ಬಿಡ್ತು, ಮರಗಿಡಗಳನ್ನ ಕಡ್ಡಿ ಫೋ ಫೋನ್ ಹತ್ರದಲ್ಲಿ ದೂರದಲ್ಲಿ ಇರೋದು ಜೊತೆ ಮಾಡಿ ಮಾತಾಡೋ ಹಾಗೆ ಅದೇ ನಿಮ್ಮ ಟೆಕ್ನಾಲಜಿ ಅಂತ ಹೇಳ್ತಾನೆ. ಆಗ ಟಿ ವಿ ತಗೊಳ್ಳಿ, ಅಕ್ಕಪಕ್ಕದಲ್ಲಿ ಸಂಕಟ ಇದ್ದಾಗ ಕಣ್ಣೀರು ಹಾಕೋದು ಬಿಟ್ಟು ಟಿ ವಿನಲ್ಲಿ ಬರೋ ಸೀರಿಯಲ್ಗಳನ್ನ ಅಳ್ತಾ ಕೂತಿದ್ರೆ ಅದು ಅಂತ ಹೇಳ್ತಾರೆ. ನೋಡಿ, ಯಾವಾಗಲೂ ಕೂಡ ಟೆಕ್ನಾಲಜಿ ನಮ್ಮ ಕಂಟ್ರೋಲಲ್ಲಿ ಇರಬೇಕು, ಟೆಕ್ನಾಲಜಿನೇ ನಮ್ಮನ್ನೇ ಕಂಟ್ರೋಲ್ಗೆ ಮಾಡೋ ಥರ ಆಗಬಾರ್ದು. ರುಬ್ಬಿದ್ರೆ ಇದು ತುಂಬ ರುಚಿಕರವಾಗಿ ಇರುತ್ತೆ ಅಡುಗೆ ಮಾಡೋಕ್ಕೆ ಅಂತ ಹೇಳಿ ತಕ್ಷಣ ಏನು ಇದರಲ್ಲಿ ಅಂತ ಹೇಳಿ ಝಾನ್ಸಿ ಫುಲ್ ಶಾಕ್ ಆಗಿಬಿಡ್ತಾಳೆ. ಆವಾಗ ಪಲ್ಲವಿ ಕೂಡ ನೋಡು ರುಬ್ಬೋ ಮಿಷಿನಲ್ಲಿ ರುಬ್ಬಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೀನು ನೋಡ್ ನೋಡೋದಾದರೆ ಏನಿದೆ ಅಂತ ಹೇಳಿ, ಅಯ್ಯೋ ಇದನ್ನು ಇದರಲ್ಲಿ ಹೇಗೆ ರುಬ್ಬೋದು ಅಕ್ಕಿನ ಅಂತ ಹೇಳಿ ಝಾನ್ಸಿ ಹೇಳ್ತಾಳೆ. ಆಗ ಇನ್ನು ರುಬ್ಬೋದು ಅಂತ, ಈ ರೀತಿ ರುಬ್ಬೋದು ಅಂತ ತೋರಿಸ್ಕೊಡ್ತಾ ಇರ್ತಾರೆ. ಬಂದ್ಬಿಟ್ಟು ಈ ಥರ ಅಕ್ಕಿ ಹಾಕಿ ಅಕ್ಕಿನ ಚೆನ್ನಾಗಿ ರುಬ್ ರುಬ್ಕೋಬೇಕು. ಅಕ್ಕಿ ಹಿಟ್ಟು ಹೇಗಿರಬೇಕು ಅಂದರೆ ಹೀಗೆ ದೋಸೆ ಹಿಟ್ಟು ಹಾಕಿ ದೋಸೆ ಹಾಕ್ತಾ ಇದ್ದರೆ ಗರಿ ಗರಿ ಅಂತ ಆಗಿರಬೇಕು, ತೆಳ್ಳಗೆ ಬರಬೇಕು ಅಂತ ಹೇಳಿದ ತಕ್ಷಣ ಝಾನ್ಸಿಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಆಗ ಝಾನ್ಸಿ ಕೂಡ ಬಂದು ಕೂತ್ಕೊಂಡ್ಬಿಡ್ತಾಳೆ. ಸರಿಯಾಗಿ ಕೂತ್ಕೊಂಡು ರುಬ್ಬೋ ಕಲ್ಲನ್ನ ರುಬ್ಬೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇರ್ತಾಳೆ. ಅತ್ತೆ ಕಲ್ಲು ರುಬ್ಬುತ್ತಾ ರುಬ್ತೀನಿ, ಸರಿಯಾಗಿ ರುಬ್ಬೆ, ಎಷ್ಟೊತ್ತು ನಿನಗೆ ಟೈಮ್ ಆಗುತ್ತೆ ರುಬ್ಬೆ, ನೀನು ಈ ಥರ ರುಬ್ತಾ ಇದ್ದರೆ ಸಾಕಲ್ ಸಾ ಸಾಕಲ್ಲ ಸಾಕಾಗಲ್ಲ ಬೈತಾ ಇರ್ತಾರೆ. ಆಗ ಇಲ್ಲ ಅಂದರೆ ಮನೆ ಬಿಟ್ಟು ಹೋಗು ಅಂತ ಹೇಳಿ ಈ ಕಡೆ ಪಲ್ಲವಿ ಬೈತಾ ಇರ್ತಾರೆ. ಆಗ ಈಡಿಯಟ್ ಕರೆಕ್ಟಾಗಿ ರುಬ್ಬೆ, ಮನೆ ಮನೆ ತುಂಬ ಎಲ್ಲ ಹರಡಿದ್ರೆ ಹೇಗಿರುತ್ತೆ, ಯಾರು ನೀಟ್ ಮಾಡ್ತಾರೆ ಅಂತೂ ಈ ಕಡೆ ಝಾನ್ಸಿ ಹೇಗೋ ಬೇಕೋ ಬೇಕು ಬೇಡ ಅಂತನೋ ಬೇಕು ಅಂತಲೇ ಮಾಡ್ತಾಯಿದ್ದಾರೆ ಅಂತ ಅನ್ಕೊತಾಳೆ ಅಂತ ಹೇಳಿಬಿಟ್ಟು ಮನೆಯವರೆಲ್ಲರೂ ಕೂಡ ಹೋಗ್ತಾರೆ. ಈ ಥರ ಹೋಗ್ತಾ ಇರಬೇಕಾದ್ರೆ ಪಲ್ಲವಿ ಮತ್ತೆ ಆಗಿಲ್ವೇನೆ, ಇನ್ನು ಎಷ್ಟೊತ್ತು ಬೇಕು ನಿನಗೆ ರುಬ್ಬೋಕೆ ಮತ್ತೆ ಬೈತಾ ಇರ್ತಾರೆ. ಪಾಪ ಝಾನ್ಸಿ ಅಂತೂ ತುಂಬ ಕಷ್ಟಪಟ್ಟು ರುಬ್ತಾನೆ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅವರ ಅತ್ತಿಗೆ ನಾಗಾರ್ಜುನ ತೋರಿಸಿ ತೋರಿಸ್ತಾರೆ. ಅವ್ರ ಮಗ ಕೂತಿರ್ಬೇಕಾದ್ರೆ ನಾಗಾರ್ಜುನ್ ನಾನು ಒಂದು ಕತೆ ಹೇಳಲಾ ಅಂತ ಹೇಳಿಬಿಟ್ಟು ಇಲ್ಲಿ ಮುಂಗುಸಿ ಕತೆ ಹೇಳ್ತಾ ಇರ್ತಾರೆ. ಆಗ ಅಮ್ಮ ನೀರು ತರಕ್ಕೆ ಅಂತ ಹೋದಾಗ ಹಾವು ಒಳಗಡೆ ಬರುತ್ತೆ. ಆಗ ಮಗುಗೆ ಅಪಾಯ ಆಗಬಾರ್ದು ಅಂತ ಹೇಳಿ ಮುಂಗುಸಿ ಕಾಪಾಡ್ ಕಾಪಾಡ್ತಿರುತ್ತೆ. ಬಟ್ ತಿಳ್ಕೊಂಡು ಮುಂಗ್ಸಿ ಮೇಲೆ ನೀರನ್ನು ಹಾಕಿ ಒಡೆದು ಸಾಯಿಸ್ಬಿಡ್ತಾಳೆ. ಆಗ ಮಗು ಬದುಕಿರೋದನ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಅದನ್ನು ನೋಡುವಷ್ಟು ಮುಂಗ್ಸಿ ಕೂಡ ಸತ್ತೋಗಿರುತ್ತೆ. ಇದರಿಂದ ಏನರ್ಥ ಆಯಿತು ಅಂತ ಹೇಳಿ ತುಳಸಿ ಕೇಳಿದಾಗ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಬೇಕು ಅಂತ ಹೇಳಿ ಅರ್ಥ ಆಯಿತು ಅಂತ ಹೇಳಿ ಈ ಕಡೆ ನಾಗಾರ್ಜುನ್ ಹೇಳ್ತಾರೆ. ಅದೇ ಮತ್ತೆ ಇಲ್ಲಿ ಝಾನ್ಸಿ ಮತ್ತು ರಘು ಜೀವನದಲ್ಲೂ ಕೂಡ ನಾವು ಪ್ರಯಾಣಿಕರು ಅಷ್ಟೇ ಅಂತ ಹೇಳಿದಾಗ ಏನು ಹೇಳ್ತಾ ಇದೀಯಾ ಅಂತ ಕೇಳಿದಾಗ ಹೌದು, ನೀನೇನು ಹೇಳ್ತಾ ಹೇಳಬೇಕು ಅಂತ ಅನ್ಕೊ ತಗೊಂಡು ಬಂದು ಬಿಸಾಕಿ ನನ್ನ ಮೇಲೆ ಇಷ್ಟೆಲ್ಲ ಕೋಪ ಮಾಡಿಕೊಂಡು ಅಲ್ವಾ ಈ ಝಾನ್ಸಿನ ಅವಳನ್ನು ಸೊಸೆ ಅಂತ ಒಪ್ಕೊಂಡಿದ್ದೀರಾ, ಇನ್ನೇನು ಆಗಬೇಕು ಅಮ್ಮ ಅಂತ ಹೇಳಿದಾಗ ಅದು ಬರೀ ಬೇರೆಯವ್ರ ಮುಂದೆ ಅಷ್ಟೇ, ಅವಳನ್ನು ಹತ್ತು ದಿನಗಳು ದಿನದೊಳಗೆ ಹೇಗಾದರೂ ಮಾಡಿ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಇಡೀ ಮನೆಯವರು ಪ್ಲಾನ್ ಮಾಡಿರ್ತಾರೆ. ಯಾವಾಗಲೂ ಹೇಳ್ತಾ ಇರ್ತಾರೆ ತಾನೇ, ಅವಳು ಸೋತೋದ್ರೆ ಇದು ಸೋತ್ ಸೋತ್ ಸೋತೋದ್ರೆ ಜೀವನ ಹೀಗೆ ಮಾಡಿರೋರು ಲೋ ಕ್ಲಾಸಲ್ಲೆಲ್ಲ ನಮಗೆ ಆಗೋದಿಲ್ಲ ಅಂತ ಹೇಳ್ತಾರೆ ಹೇಳ್ತಾಳೆ ಅಷ್ಟೇ. ಆ ಮನೆಯಲ್ಲಿ ಒಬ್ಬಳೇ. ಆದರೆ ಇನ್ನೊಂದು ಕಡೆ ಮನೆಯವರು ಅವರೆಲ್ಲರೂ ಕೂಡ ಟಾರ್ಚರ್ನ ಟಾರ್ಚರ್ಗೆ ಝಾನ್ಸಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಅವಳು ವಾಪಸ್ ಬಂದೇ ಬರ್ತಾಳೆ. ಅವಳು ತಾಳಿಗಿರೋ ಆಯಸ್ಸು ಇನ್ನೂ ಏಳು ಇಲ್ಲಿ ಇಲ್ಲೇ ಏಳು ಗಂಟೆ ಅಷ್ಟೇ ಆದಮೇಲೆ ಸೇರ್ತಾಳೆ ಕಣೋ, ನಾನು ಅಮ್ಮ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ತಕ್ಷಣ ಅಮ್ಮ ನೀನು ಹೇಳ್ತಾ ಇರೋದು ನಿಜನಾ ಅಂತ ಹೇಳಿಬಿಟ್ಟು ಹೌದು ಕಣೋ, ನಿಜವಾಗ್ಲೂ ಕೂಡ ಝಾನ್ಸಿ ವಾಪಸ್ ಬರ್ತಾಳೆ, ಮತ್ತೆ ನಿನಗೆ ಝಾನ್ಸಿ ಸಿಕ್ಕೇ ಸಿಗ್ತಾಳೆ ಅಂತ ಹೇಳಿಬಿಟ್ಟು ತುಳಸಿ ಅವ್ರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಝಾನ್ಸಿ ಕೂಡ ಅಕ್ಕಿನೆಲ್ಲ ರುಬ್ಬಿಟ್ಟು ಅಜ್ಜಿ ಹತ್ರ ಬರ್ತಾಳೆ. ಆಗ ಅಜ್ಜಿ ನೀವು ಮುಗಿಸಿದ್ದೀನಿ, ತಿಂದು ತಿನ್ನಬಹುದು ಅಂತ ಹೇಳಿದಾಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.